Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬುಧವಾರ, ಇವತ್ತು ಬುಧವಾರ ಮಾರ್ಕೆಟ್ ಇದೆ ಅಂತಂದ್ಬಿಟ್ಟು ಫ್ಯಾಕ್ಟ್ರಿಗೆ ಬರೋಕೆ ಹೇಳಿದ್ದಾರೆ. ಹಾಗೆ ಓನರ್ ಊರಿಗೆ ಹೋಗಿದ್ದಾರೆ, ಊರಿಂದ ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವ್ರದ್ದು ಒಂದು ಮದುವೆ ಇತ್ತು ಅವ್ರ ರಿಲೇಟಿವ್ದು, ಹಾಗಾಗಿ ಊರಿಗೆ ಹೋಗಿದ್ದಾರೆ. ಹಾಗೆ ಇವಾಗ ನಾನು ಒಂದು ಸ್ವಲ್ಪ ಕೆಲಸ ಇತ್ತು, ಅದೊಂದು ಸ್ವಲ್ಪನೇ ಇದ್ದಿದ್ದು, ಅದೊಂದು ಮುಗಿಸ್ತಾ ಇದ್ದೀನಿ. ಬನ್ನಿ ಅದೇನು ಅಂತ ತೋರಿಸ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೂ ಕೂಡ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊತೀನಿ. ಬರೀ ವ್ಯೂಸ್ ಆಗ್ತಾ ಇದೆ ಅಷ್ಟೇ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಮತ್ತು ಲೈಕು ಕೂಡ ಮಾಡೋದಿಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ, ಆವಾಗ ನಾವು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಬನ್ನಿ ಇವಾಗ ಅದೇನು ಕೆಲಸ ಅಂತ ತೋರಿಸ್ತೀನಿ. ಹಾಗೆ ಮಿಷಿನಲ್ಲಿ ಅದು ಕೆಲಸ ನೋಡಿ ಫ್ರೆಂಡ್ಸ್, ಇದು ಬರ್ಬಂದಿರುತ್ತೆ, ಇದನ್ನು ತೆಗಿಬೇಕು. ಇದೆಲ್ಲ ಗಾಡಿಗಳಿಗೆ ಯೂಸ್ ಆಗೋಂಥದ್ದು. ಸೊ ನೋಡಿ ಹೆಂಗಿದೆ ಪಿಸ್ರು ಇದು, ನೋಡಿ ಅಲ್ಲಿ ಇದೆಲ್ಲ ಕೈಗೆ ಚುಚ್ಕೊಳ್ಳುತ್ತೆ ಅಲ್ವಾ, ಹಾಗಾಗಿ ಅದನ್ನು ತೆಗಿಬೇಕು. ಹಾಗೆ ಈ ಮಿಷಿನಲ್ಲಿ ತೆಗಿತೀನಿ ನೋಡಿ. ಇಲ್ಲಿ ಆನ್ ಮಾಡೋದು, ಆಫ್ ಮಾಡೋದು. ಹಾಗೆ ಮಿಷಿನ್ ಸೌಂಡ್ ನೋಡಿ ಯಾವ ಥರ ಬರುತ್ತೆ ಅಂತ. ನೋಡಿ, ಈ ಥರ ಬರೆಲ್ಲ ತೆಗಿಬೇಕು. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಕೆಲಸನ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಿಮಗೆ ನೋಡ್ತಾ ಇರ್ಬೋದು ಆ ಮಿಷಿನ್ ಎಷ್ಟು ಫಾಸ್ಟಾಗಿ ತಿರುಗ್ತಾ ಇದೆ ಅಂತ ಅಂದ್ಬಿಟ್ಟು. ಮಿಷಿನ್ಗಳಲ್ಲಿ ಕೆಲಸ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮೈಯೆಲ್ಲ ಕಣ್ಣಾಗಿದ್ದು ಕೆಲಸನ ಮಾಡಬೇಕು. ಯಾಕಪ್ಪ ಅಂತಂದರೆ ಇದು ಮಿಷಿನ್ಗಳಲ್ವ, ಒಂದು ಸ್ವಲ್ಪ ರಿಸ್ಕಿ ಕೆಲಸ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಎಲ್ಲ ತೆಗೆದು ಆಮೇಲೆ ಕವರ್ಗೆ ಹಾಕಿ ಅದನ್ನು ಪ್ಯಾಕ್ ಮಾಡಬೇಕು. ಇದೆಲ್ಲ ಟೂ ವೀಲರ್ಸ್ಗೆ ಯೂಸ್ ಆಗೋಂಥದ್ದು. ಹಾಗೆ ಹೊಸಬ್ರು ನೋಡೋರು ನನ್ನ ಚಾನಲ್ನ ಕೇಳ್ತಾ ಇರ್ತೀರಾ ನೀವು ಏನು ಕೆಲಸ ಮಾಡ್ತೀರಾ ಅಂತ, ಅದಕ್ಕೆ ಒಂದು ಸಣ್ಣ ಸಣ್ಣದಾಗಿ ಕ್ಲಿಪ್ಪಿಂಗ್ ಮಾಡ್ಕೊಂಡು ಬಂದು ಹಾಕ್ತಾಯಿದ್ದೀನಿ. ಹಾಗೆ ಕೆಲಸ ಕೂಡ ಫುಲ್ ಡೌನ್ ಆಗಿಬಿಟ್ಟಿದೆ, ಯಾರಿಲ್ಲ, ನಾನು ಒಬ್ಬಳೇ. ಹಾಗೆ ಫ್ಯಾಕ್ಟ್ರಿ ಕೀ ಕೂಡ ನನ್ನ ಹತ್ರನೇ ಇರುತ್ತೆ. ಅಂತಂದರೆ ಓನರ್ ಎಲ್ಲಾದರೂ ಊರಿಗೇನಾದ್ರು ಹೋದರೆ, ಅವ್ರದ್ದು ತುಮಕೂರು, ಅಲ್ಲಿಗೇನಾದ್ರು ಹೋದರೆ ಫ್ಯಾಕ್ಟ್ರಿ ಕೀ ನನ್ನ ಹತ್ರನೇ ಇರುತ್ತೆ. ಸೊ ನಾನೇ ಹೋಗಿ ಫ್ಯಾಕ್ಟ್ರಿನ ಓಪನ್ ಮಾಡಿ ಅಲ್ಲೇನಿರುತ್ತೋ ಕೆಲಸ ಅದನ್ನು ಮಾಡ್ತಾ ಇರ್ತೀನಿ. ಅದಾದಮೇಲೆ ಅವ್ರು ಬರ್ತಾರೆ, ಅವ್ರು ಇಲ್ಲೇ ಬೆಂಗಳೂರಲ್ಲೇ ಇರ್ತಾರೆ ಅಂದಾಗ ಕೀನ ಅವ್ರು ತೊಗೊಂಡೋಗ್ತಾರೆ.
ಹಾಗೆ ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದು, ಓನರ್ ಅವ್ರ ಫ್ಯಾಮಿಲಿ ಎಲ್ಲರೂ ಇಲ್ಲೇ ಇರೋದು. ಬಟ್ ಊರಿಗೆ ಏನಾದ್ರು ಫಂಕ್ಷನ್ ಇದ್ದಾಗ ಹೋಗ್ತಾರೆ. ಅವ್ರ ಅಪ್ಪ ಅಮ್ಮ ಅಲ್ಲಿದ್ದಾರೆ. ಹಾಗೆ ಬೆಂಗಳೂರಲ್ಲಿ ಏನಾದರೂ ಒಂದು ಮಾಡಿ ಜೀವನ ಮಾಡ್ತೀನಿ ಅನ್ನೋಂಥವ್ರು ನೋಡಿ ಹೆಂಗಾದರೂ ಬದುಕ್ಬೋದು. ಹಾಗೆ ಇಲ್ಲಿ ನೋಡಿ ಯಾರೋ ಒಂದು ಲೇಡಿ ಕತ್ತೆ ಇಟ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಹಾಲು ಕರೆದು ಒಂದು ಒಳ್ಳೆಗೆ ನೂರು ರೂಪಾಯಿ. ಈ ಮಕ್ಳಿಗೆಲ್ಲ ಹಾಲು ಕುಡ್ಸೋಕೆ ಯೂಸ್ ಮಾಡ್ತಾರಲ್ಲ, ಔಷಧಿ ಹಾಕೋಕ್ಕೆ ಹಾಲು ಕುಡ್ಸೋಕ್ಕೆ ಒಳ್ಳೆ ಅಂತಾರಲ್ಲ, ಅದ್ರದ್ದು ನೂರು ರೂಪಾಯಿ ಒಂದು ಒಳ್ಳೆಗೆ. ಐವತ್ತು ರೂಪಾಯಿಗಂತೂ ಕೊಡೋದೇ ಇಲ್ಲ. ಸೊ ಮಕ್ಕಳಿಗೆಲ್ಲ ಆಗ ಹುಟ್ಟಿರೋಂಥ ಮಕ್ಕಳಿಗೆಲ್ಲ ಕುಡಿಸಿದ್ರೆ ಒಳ್ಳೇದು, ಹಶ್ವಾಗುತ್ತೆ. ಮತ್ತು ಏನೇನೋ ಅವ್ರು ಹೇಳ್ತಾಯಿದ್ರು, ಕಫ ಬರಲ್ಲ ಅದು ಇದು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನೋಡಿ ಹೆಂಗಾದರೂ ಜೀವನ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೂರುವರೆ ಆಗ್ತಾ ಇದೆ. ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಆಯಿತು, ಮಾರ್ಕೆಟಿಗೆ ಐಟಮ್ ಎಲ್ಲ ಎತ್ಕೊಟ್ಟಿದ್ದೆಲ್ಲ ಆಯಿತು. ಹಾಗಾಗಿ ಕೆಲಸ ಇಲ್ವಲ್ಲ, ಸರಿ ಮನೆಗೆ ಹೋಗಿ ಅಂತ ಹೇಳಿದ್ರು. ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಟೀ ಶರ್ಟ್ ಬದಲಾಯಿಸಿ ಹಾಗೆ ಇಲ್ಲಿ ದುಪ್ಪಟ್ಟ ಹಾಕ್ಕೊಂಡು ಮನೆ ಕಡೆ ಹೊರಟಿದ್ದೀನಿ. ಸೊ ಇಲ್ಲೇ ಆಯಿತು, ದೋಸೆ ತಂದಿದ್ದೆ, ಅದನ್ನೇ ತಿಂದೆ. ಬೆಳಗ್ಗೆ ದೋಸೆ ಮತ್ತು ಸಾಗು ಮಾಡಿದ್ದೆ. ಈಗ ಅದನ್ನೇ ಮಧ್ಯಾಹ್ನ ಊಟಕ್ಕೆ ತಂದಿದ್ದೆ, ಎರಡೂವರೆಗೆ ತಿಂದ್ಕೊಂಡೆ. ಈಗ ಹೋದರು ಓನರು. ಸೊ ಇವಾಗ ನಾನು ಕೂಡ ಮನೆಗೆ ಹೋಗ್ತೀನಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ. ಹಾಗೆ ಇದಕ್ಕಿಂತ ಮುಂಚೆ ಒಂದು ಒಂದು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೆ. ಶ್ರೀದೇವಿಯವರು ಒಂದು ಮಾತು ಹೇಳಿದರು. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಮನೆಗೆ ಹೋಗೋಣ. ನಾವು ಬ್ಯಾಗ್ ಎತ್ಕೊಂಡು ಲಾಕ್ ಮಾಡ್ಕೊಂಡು ಹೋಗಬೇಕು. ಕೀ ನಾನೇ ಇಟ್ಕೊಂಡು ಬೆಳಗ್ಗೆ ಬರಬೇಕು. ಬೆಳಗ್ಗೆ ಒಂದು ಸ್ವಲ್ಪ ಕೆಲಸ ಇದೆ, ಯಾವುದೋ ಒಂದೇ ಒಂದು ಆರ್ಡ್ರು ಬಂದಿದೆ, ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಲೈಟೆಲ್ಲ ಆಫ್ ಮಾಡಿ ಡೋರ್ ಲಾಕ್ ಮಾಡ್ಕೊಂಡು ಹೋಗೋದು. ಫ್ರೆಂಡ್ಸ್, ಟೀ ಕುಡಿತಾ ಇದ್ದೀವಿ. ಹಾಗೆ ಶ್ರೀದೇವಿಯವರು ಒಂದು ಡೈಲಾಗ್ ಹೇಳಿದ್ರು, ಅದು ಕೇಳ್ಬಿಟ್ಟಂತೂ ನನಗಂತೂ ಫುಲ್ ನಗು ಬಂತು. ಹಾಗೆ ಅದು ಏನು ಡೈಲಾಗು ಅಂತ ಅಂದ್ಬಿಟ್ಟು ಕೇಳಿ ಅದಾದಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಹೇಳಿ ಶ್ರೀದೇವಿ.
ದೊಡ್ಡೋರು ಒಂದು ಗಾದೆ ಹೇಳಿದಾರಂತೆ. ಗಂಡ್ ಹ ದೊಡ್ಡೋರು ಒಂದ್ ಮಾತು ಹೇಳಿದಾರಂತೆ.
ಒಂದು ಮಾತು, ದೊಡ್ಡೋರು ಒಂದು ಮಾತು ಹೇಳೋರೆ. ಹ್ಞೂ, ಏನು ಹೇಳೋರೆ?
ಗಂಡನ್ಗೆ ಗಂಟು ತೋರ್ಸ್ಬಾರ್ದಂತೆ, ಮಕ್ಳಿಗೆ ಸಿಹಿ ತೋರ್ಸ್ಬಾರ್ದಂತೆ.
ಹ್ಞೂ, ತೋರ್ಸಿದ್ರೆ ಏನಾಗುತ್ತೆ?
ಮಕ್ಳು ಸಿಹಿ ತೋರ್ಸಿದ್ರೆ ಕೇಳ್ತಾನೆ ಇರ್ತಾರೆ.
ಹ್ಞೂ,
ಗಂಡನ್ ಗಂಟ್ ತೋರ್ಸಿದ್ರೆ ಕೊಡು ಕೊಡು ಅಂತ ಖಾಲಿ ಆಗೋವರೆಗೂ ಬಿಡಲ್ಲ.
ಅದಕ್ಕೆ ನೀನೇನು ಮಾಡ್ತೀಯಾ?
ನಾನು ಎಷ್ಟು ಕೊಡ್ಬೇಕೋ ಅಷ್ಟೇ ಕೊಡ್ತೀನಪ್ಪ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನಂತಂದರೆ ಮಾತದು ಏ ಇದು ಕಾಣಿಸ್ತೈತೆ. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಮಕ್ಕಳಿಗೆ ಸಿಹಿ ತೋರಿಸ್ಬಾರ್ದಂತೆ, ಹಾಗೆ ಗಂಡನಿಗೆ ಗಂಟು ತೋರಿಸ್ಬಾರ್ದಂತೆ. ಎಷ್ಟು ಒಳ್ಳೆ ಮಾತಲ್ವಾ. ಹಾಗೆ ಇವಾಗ ಶ್ರೀದೇವಿಯವರು ಪವರ್ ಪ್ಲಸ್ ಹತ್ರ ಕೆಲಸ ಮಾಡ್ತಾ ಇದ್ದಾರೆ, ನಾನು ರೋಟ್ರಿ ಹತ್ರ ಕೆಲಸ ಮಾಡ್ತಾ ಇದ್ದೀನಿ. ಕಣ್ಣೆಲ್ಲ ಉರಿತಾ ಇದೆ ಇವಾಗ. ಇನ್ನೂ ಒಂದು ಇನ್ನೂರು ಮುನ್ನೂರು ಬುಷ್ ಇರ್ಬೋದು, ಅದನ್ನೆಲ್ಲ ಮಾಡಿದ್ಮೇಲೆ ಈಗ ಸದ್ಯಕ್ಕೆ ಟೀ ಬ್ರೇಕ್ ಅಂತ ಅಂದ್ಬಿಟ್ಟು ಟೀ ಕುಡಿತಾ ಇದ್ದೀವಿ. ಅದನ್ನು ಮಾಡಿದ್ಮೇಲೆ ಈಗ ನಾಲ್ಕೂವರೆ ಆಗಿದೆ, ಇನ್ನು ಒನ್ ಅವರ್ ಒಳಗಡೆ ಮುಗಿಸ್ಬೇಕು. ನೋಡ್ತೀನಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀನಿ. ಇವರು ನೋಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಶ್ರೀದೇವಿಯವ್ರಿಗೆ ಹುಷಾರಿಲ್ಲ, ಅವಾಗವಾಗ ಈ ಥರ ಆಗ್ತಾ ಇರುತ್ತೆ, ಆದರೂ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಯಾಕೆ ಗೊತ್ತಾ? ಯಾಕೆ ಶ್ರೀದೇವಿ
ಈ ತಿಂಗಳು ರಜಾ ಹಾಕ್ಬಾರ್ದು ಅಂತ.
ರಜಾ ಹಾಕಿದ್ರೆ ಏನಾಗುತ್ತೆ?
ಆ ಬೋನಸ್ ಕಟ್ ಆಗುತ್ತೆ.
ನೋಡಿ ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಹುಷಾರಿಲ್ಲ, ಮೂಗಲ್ ಸುರಿತಾ ಇದ್ರೂ ಕೂಡ ಅಟೆಂಡೆನ್ಸ್ ಬೋನಸ್ ಕಟ್ಟಾಗ್ಬಿಡುತ್ತೆ. ಇನ್ನೆರಡು ದಿವಸದೊಳಗಡೆ ರಜಾ ಹಾಕದೆ ಬಂದರೆ ಅಟೆಂಡೆನ್ಸ್ ಬೋನಸ್ ಬರುತ್ತೆ, ರಜಾ ಹಾಕಿದ್ರೆ ಅಟೆಂಡೆನ್ಸ್ ಬೋನಸ್ ಹೋಗ್ಬಿಡುತ್ತೆ. ಹಂಗಾಗಿ ರಜಾ ಹಾಕ್ದಂಗೆ ಬರ್ತಾರೆ ಶ್ರೀದೇವಿಯವರು. ಸೊ
ಪಾಪ ಶ್ರೀದೇವಿಗೆ ಹೇಳಿ ಹೇಳಿ ಜ್ವರ ಬಂದ್ಬಿಟ್ಟಿದೆ, ಕೋಲ್ಡ್ ಆಗಿ.
ಪಾಪ ನಾನು ಹೇಳಿ ಹೇಳಿನೇ ಶ್ರೀದೇವಿಗೆ ಜ್ವರ ಬಂದ್ಬಿಟ್ಟಿದೆಯಂತೆ, ಅದನ್ನು ಅವ್ರು ಹೇಳ್ತವ್ರು ನೋಡಿ.
ನನಗೆ
ಆ ಫ್ರೆಂಡ್ಸ್ ಕೇಳಿದ್ರಲ್ಲ, ನೀವು ಹೇಳಿ ಹೇಳಿನೇ ಜ್ವರ ಬಂದ್ಬಿಟ್ಟೈತೆ ಅಂತ ಇನ್ನೊಬ್ರು ಹೇಳ್ತಾ ಇದ್ರಲ್ವ, ಅದೇನಪ್ಪ ಅಂತಂದರೆ ಅಟೆಂಡೆನ್ಸ್ ಬೋನಸ್ಸು ಮಿಸ್ ಆಗಿಬಿಡುತ್ತೆ, ನೀನು ಈ ತಿಂಗಳು ಫುಲ್ಲು ರಜಾನೇ ಹಾಕಿಲ್ಲ, ಇನ್ನೊಂದು ಎರಡು ದಿವಸ ಐತೆ, ಹುಷಾರಿಲ್ಲ ಅಂದರೂ ಪರವಾಗಿಲ್ಲ ಬಂದ್ಬಿಡು ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಯಾಕಪ್ಪ ಅಂತಂದರೆ ಒಂದು ದಿವಸದ ಸ್ಯಾಲ್ರಿ ಎಕ್ಸ್ಟ್ರಾ ಬರುತ್ತೆ, ಅದಕ್ಕೋಸ್ಕರ ನಾನು ಕೂಡ ತುಂಬ ಸರಿ ಆ ಥರ ಮಾಡಿದ್ದೀನಿ. ತಿಂಗಳು ಪೂರ್ತಿ ರಜೆ ಹಾಕಿರಲ್ಲ, ಲಾಸ್ಟಲ್ಲಿ ಏನಾದರೂ ಒಂದು ಬಂದ್ಬಿಡುತ್ತೆ ಅಂದರೆ ಹುಷಾರು ತಪ್ಪೋದು ಅದೇನಾದ್ರು ಬಂದಾಗ ನಾನು ಕೂಡ ಎಷ್ಟೊಂದು ಸರಿ ಅಮೃತಾಂಜನೆಲ್ಲ ತೊಗೊಂಡೋಗಿ ತಲೆನೋವಿದ್ರೂ ಕೆಲಸ ಮಾಡಿಬಿಟ್ಟು ಬಂದಿದ್ದೀನಿ. ಏನಪ್ಪ ಅಂತಂದರೆ ಮಧ್ಯಾಹ್ನ ಒಂದು ಒಂದೂವರೆ ತನಕ ಮಾಡಿಬಿಟ್ರೆ, ಒಂಬತ್ತು ಗಂಟೆಗೆ ಹೋಗಿದ್ರೆ ಒಂದು ಒಂದೂವರೆ ತನಕ ಮಾಡಿಬಿಟ್ರೆ ಅದು ಹಾಫ್ ಡೇ ಅನ್ನೋದು ಕೌಂಟಿಂಗ್ ಆಗುತ್ತೆ. ಆವಾಗಲೂ ಕೂಡ ನಮಗೆ ಅಟೆಂಡೆನ್ಸ್ ಬೋನಸ್ ಅನ್ನೋದು ಬರುತ್ತೆ. ಏನಪ್ಪ ಅಂತಂದರೆ ಒಂದು ಸ್ಯಾ ಒಂದು ದಿವ್ಸದ ಸ್ಯಾಲ್ರಿನ ಎಕ್ಸ್ಟ್ರಾ ಕೊಡ್ತಾರೆ ನಮಗೆ. ಒಂದು ದಿವ್ಸಕ್ಕೆ ಐನೂರು ರೂಪಾಯಿ ಅಂತಂದರೆ ಹದಿನೈದು ಸಾವಿರ ಸ್ಯಾಲ್ರಿ ಅಂದರೆ ಹದಿನೈದು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ. ಸೊ ಅದೊಂದಕ್ಕೋಸ್ಕರ ನಾವೊಂದು ಒಂದೊಂದ್ಸರಿ ತಿಂಗಳು ಪೂರ್ತಿ ರಜೆ ಹಾಕಿಲ್ಲ ಅಂತಂದಾಗ ಒಂದು ದಿವಸ ಏನಾರು ಮಿಸ್ ಆಗಿಬಿಟ್ರೆ ಅದು ಒಂದೊಂದ್ಸರಿ ನಾನು ತಿಂಗಳು ಕೊನೇಲಿ ಹಾಕೊಂಡ್ಬಿಟ್ಟಿರ್ತೀನಿ, ಅವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಸ್ಟಾರ್ಟಿಂಗಲ್ಲೇ ಹಾಕೊಂಡ್ರೆ ಏನು ಬೇಜಾರಾಗೋದಿಲ್ಲ. ಹಾಗೆ ನಾನು ನೋಡಿ ಈ ಕೆಲಸನ ಮಾಡ್ತಾಯಿದ್ದೀನಿ. ಇವಾಗ ಮಿಷನ್ನ ಆನ್ ಮಾಡಬೇಕು. ಸೌಂಡ್ ನೋಡಿ ಯಾವ ಥರ ಬರುತ್ತೆ.
ఏమ్మా కమ్మి కలుస్తావు ఏమ్మా లే అత్తేసదే తెలుసు.
ಸೊ ನೋಡಿ ಈ ಥರ ಇರುತ್ತೆ, ಹಾಗೆ ಈ ಥರ ಇರುತ್ತೆ, ಅದು ಈ ಥರ ಆಗುತ್ತೆ. ಹಾಗೆ ಇದೇನು ಗೊತ್ತಾ, ಇದೆಲ್ಲ ವೆಲ್ಡಿಂಗ್ ಅಂತಾರಲ್ಲ ಆ ಥರ ಕೆಲಸ ಇದು ನಾನು ಮಾಡ್ತಿದ್ದಿದ್ದು ಇವಾಗ. ಅದನ್ನು ನೋಡಿದ್ರೆ ಕಣ್ಣು ಉರಿ ಬರುತ್ತೆ. ಬೇಗ ಮಾಡಬೇಕು ಅಂತಂದ್ಬಿಟ್ಟು ನಾವು ಅದು ಸ್ಟಾಪ್ ಆಗೋಕ್ಕಿಂತ ಮುಂಚೆನೇ ಒಂದೊಂದ್ಸರಿ ತಿರುಗ್ತಾ ಇರ್ತೀವಿ. ಸೊ ಹಾಗಾಗಿ ನೋಡಿ ಇದು ಬುಷ್ಷು, ಹಾಗೆ ಇದು rod nine M nine into one two fifty ಇರುತ್ತೆ. ಸೊ ಅದನ್ನು ಹಾಕಿ ಈ ಥರ ವೆಲ್ಡಿಂಗ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಸೊ ಮಿಷಿನೆಲ್ಲ ತೋರಿಸೋ ಹಾಗಿಲ್ಲ, ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ನಾನು. ಹಾಂ ಫ್ರೆಂಡ್ಸ್ ನೋಡಿ ಕೋಗಿಲೆ ಕೂಗ್ತಾ ಇದೆ. ಅಲ್ಲಿ ನೋಡಿ ಎಷ್ಟು ಮೇಲ್ಗಡೆ ಇದೆ ಗಣ ಇಂತ ಇದು ನೇರಳೆ ಹಣ್ಣು. ಅಲ್ಲಿ ನೋಡಿ, ಅಲ್ಲಿ ನೋಡಿ ಫುಲ್ ನೋಡಿ ಇಲ್ಲೆಲ್ಲ ಹಣ್ಣಾಗ್ಬಿಟ್ಟಿದೆ. ಅಯ್ಯೋ ಶಪ್ಪ, ಈಗ ಬಂದೆ ಕೆಲಸ. ಫ್ರೆಂಡ್ಸ್, ಇವಾಗ ಕೆಲಸದಿಂದ ಬಂದೆ ನಾನು, ಮನೆಗೆ ಬಂದಿದ್ದೀನಿ. ಇವಾಗ ಕೆಲಸ ಏನಿದೆ ನೋಡ್ಬಿಟ್ಟು ಕೆಲಸನ ಮಾಡಬೇಕು. ಸೊ ನೋಡಿದ್ರಲ್ಲ ಶ್ರೀದೇವಿ ಅವರು ಏನು ಹೇಳಿದ್ರು ಅಂತ ಅಂದ್ಬಿಟ್ಟು, ಅವರು ಏನು ಹೇಳಿದ್ರು, ಯಾಕೆ ಆ ಥರ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೂಡ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಶ್ರೀದೇವಿ ಅವ್ರು ಹೇಳಿದ್ಮೇಲೆ ಚೆನ್ನಾಗಿತ್ತಲ್ವಾ? ಸೊ ಎಷ್ಟು ಅರ್ಥ ಇದೆ ನೋಡಿ ಆ ಮಾತಿಗೆ. ಸೊ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇವಾಗ ಮನೆ ಒಳಗಡೆ ಹೋಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಬೇಕು. ಊಟ ಅಂತೂ ಫ್ಯಾಕ್ಟ್ರಿಯಲ್ಲೇ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ಇವಾಗ ಕೆಲಸ ಏನಾದ್ರೂ ಮಾಡೋದಷ್ಟೇ. ಹಾಗೆ ಫ್ರೆಂಡ್ಸ್, ನೆನ್ನೆ ನೇರ್ಲೆ ಹಣ್ಣು ಕಿತ್ತಿದ್ನಲ್ಲ, ಸೊ ಹ್ಞೂ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ ಕಮ್ಮಿ ಅಂತ ಹೇಳ್ಬೋದು, ಚಿಕ್ಕ ಚಿಕ್ಕದು. ಹ್ಞೂ ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಇದೆ, ತಿಂದು ಖಾಲಿ ಮಾಡಬೇಕು. ಫ್ರೆಂಡ್ಸ್, ಇವತ್ತು ಬಂದು ಗುರುವಾರ. ಗುರುವಾರ ಇವಾಗ ಒಂದು ಮೂರು ಗಂಟೆ ಆಗ್ತಾ ಇದೆ. ಇವತ್ತು ಅಷ್ಟೇ ಹಾಫ್ ಡೇಗೆನೆ ಕಳಿಸ್ಬಿಟ್ರು, ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು. ಇದ್ದಿದ್ದು ಸ್ವಲ್ಪ ಸ್ವಲ್ಪನ ಒಂದು ಹಾಫ್ ಆಫ್ ಡೇ ಮಾಡಿಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಹಾಗೆ ಶ್ರೀದೇವಿ ಅವರು ಒಂದು ಮಾತು ಹೇಳಿದ್ರಲ್ಲ, ಆ ಮಾತು ಏನಕ್ಕೆ, ಯಾವ ಥರ ಅದು ಅನ್ವಯ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ನೋಡಿ, ಅವಾಗ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಶ್ರೀದೇವಿ ಅವರು ಹೇಳಿದ ಮಾತು ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ಸಿಹಿ ತೋರಿಸ್ಬಾರ್ದು, ಗಂಡನ್ಗೆ ಗಂಟು ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ಹೇಳಿದ್ರಲ್ವಾ. ಅದು ಹಳೆ ಕಾಲದಲ್ಲಿ ಅಷ್ಟೇ ಅಲ್ಲ, ಈಗಿನ ಕಾಲದಲ್ಲೂ ಕೂಡ ಅದು ಅನ್ವಯ ಆಗುತ್ತೆ. ಮತ್ತೆ ಅದು ನಿಜ ಕೂಡ. ಯಾಕಪ್ಪ ಅಂತಂದ್ರೆ ಮಕ್ಳಿಗೆ ಸ್ವೀಟ್ ತೋರಿಸಿದ್ರೆ ಖಾಲಿ ಮಾಡೋ ತನಕ ಬಿಡೋದಿಲ್ಲ ಅವರು. ಹಾಗೆ ಗಂಡಂಗ್ ಗಂಡು ತೋರಿಸಿದ್ರು ಅಷ್ಟೇನೆ, ಖಾಲಿ ಮಾಡೋ ತನಕ ಬಿಡೋದಿಲ್ಲ. ಸೊ ಕಷ್ಟ ಕಾಲಕ್ಕೆ ಹೆಣ್ಮಕ್ಳು ಒಂದ್ ಸ್ವಲ್ಪನಾದ್ರೂ ಗಂಡಂಗೆ ಗೊತ್ತಿಲ್ದಂಗೆ ಕೂಡಿ ಇಡಬೇಕು ಅಂತ ಅಂದ್ಬಿಟ್ಟೆ ಹೇಳ್ತೀನಿ. ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಕೊಡೋದ್ರು ಆದ್ರೂ, ಬಟ್ ಅದು ಸಮಯ ಸಂದರ್ಭ ನೋಡಿ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಸೊ ಫಸ್ಟ್ ಒನ್ ಇದು. ಹಾಗೆ ನೆಕ್ಸ್ಟ್ ಒನ್ ಇನ್ನೊಂದಿದೆ, ಅದು ಹೇಳಿದ್ದು ನನ್ನ ಫ್ರೆಂಡು ಲಕ್ಷ್ಮಿ ಅವರು. ಆ ಮಾತು ಏನಪ್ಪಾ ಅಂತಂದ್ರೆ, ಮಕ್ಳು ಕರ್ಕೊಂಡು ಜಾತ್ರೆಗೆ ಹೋಗ್ಬೇಡ, ಗಂಡನ್ ಕರ್ಕೊಂಡು ಮದ್ವೆ ಮನೆಗೆ ಹೋಗ್ಬೇಡ ಅಂತ ಅಂದ್ಬಿಟ್ಟು ಹೇಳಿದಾರಂತೆ. ಹಾಗೆ ಇದು ಹೇಗೆ ಅನ್ವಯಿಸುತ್ತೆ ಅಂತಂದ್ರೆ, ಇವಾಗ ನಿಮ್ಗೆ ಗೊತ್ತಲ್ವಾ, ಮಕ್ಳನ್ನ ಕರ್ಕೊಂಡು ಜಾತ್ರೆಗೆ ಹೋದ್ರೆ ಆ ಕಾರ್ ಕೊಡ್ಸು, ಬಲೂನ್ ಕೊಡ್ಸು, ಅದ್ ಕೊಡ್ಸು, ಇದ್ ಕೊಡ್ಸು ಅಂತ ಅಂದ್ಬಿಟ್ಟು ಕಾಸೆಲ್ಲ ಖಾಲಿ ಮಾಡ್ತಾರೆ. ಹಾಗೆ ಗಂಡನ್ ಕರ್ಕೊಂಡು ಆ, ಮದ್ವೆ ಮನೆಗಾಗ್ಲಿ ಬೇರೆ ಎಲ್ಲಾರು ಹೋದ್ರೆ ಅವ್ರೇನ್ ಮಾಡ್ತಾರೆ, ನಡಿ ಹೋಗೋಣ ಮನೆಗೆ ಹೋಗೋಣ ನಡಿ ಅಂತ ಅಂದ್ಬಿಟ್ಟು ಅಂತಾರೆ. ಆ, ಬಂದಿರೋ ಬಂಧು ಬಳಗದ ಜೊತೆ ಮಾತಾಡೋದಿಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಈ ತರ ಹೇಳ್ತಾರಂತೆ. ಹಾಗೆ ನಮ್ಮನೆಯಲ್ಲಿ ಏನಪ್ಪಾ ಅಂತಂದ್ರೆ ಇದು ಉಲ್ಟಾ, ಇದು ಒಂದು ಉಲ್ಟಾ. ಬೇಕಾದ್ರೆ ಜಾತ್ರೆ ಕರ್ಕೊಂಡು ಹೋದ್ರೆ ನನ್ನ ಮಕ್ಳು ಅದು ಇದು ಕೇಳಿ ಕಾಸು ಖರ್ಚು ಮಾಡಿಸ್ತಾರೆ. ಬಟ್ ಎಲ್ಲಾರ ಹೋದ್ರೆ ಬೇಗ ಬರೋದು ನಾನು.
ಅಲ್ಲೇ ಕುತ್ಕೊಳ್ಳೋದು ನಮ್ಮ ಯಜಮಾನ್ರು. ಇದು ಒಂದ್ರಲ್ಲಿ ಉಲ್ಟಾ ನಮ್ಮ ಮನೇಲಿ ಮಾತ್ರ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವ್ರು ಎಲ್ಲಾರು ಹೋಗ್ಬಿಟ್ರೆ ಅವ್ರಿಗೆ ಎದ್ದು ಬರೋದಕ್ಕೆ ಮನ್ಸಾಗೋದಿಲ್ಲ. ಸೊ ಮೈಸೂರಿಗೆ ಹೋದ್ರು ಅಷ್ಟೇನೆ, ಎಲ್ಲೇ ಹೋಗ್ಲಿ ಅವರು, ರಿಲೇಟಿವ್ ಮನೆ ಎಲ್ಲೇ ಹೋಗ್ಲಿ ಅದೇ ಥರನೇ ಅವರು. ಸೊ ನನಗೇನಕ್ಕಪ್ಪ ಅಂದ್ರೆ ಮನೇಲಿ ಕೆಲಸ ಮಾಡ್ಕೊಬೇಕಲ್ಲ, ಹಾಗಾಗಿ ಫಂಕ್ಷನ್ಗೆ ಹೋಗ್ಬೇಕು ಮತ್ತೆ ಕೆಲಸನೂ ಆಗ್ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಬಟ್ ಅವ್ರು ಹಂಗಲ್ಲ, ಅವ್ರಿಗೇನು ಕೆಲಸ ಇರಲ್ಲ, ನನಗೆ ಕೆಲಸ ಇರತ್ತೆ. ಸೊ ಹಾಗಾಗಿ ಸೊ ಇದೆರಡು ಮಾತು ಎಲ್ಲ ಕಾಲಕ್ಕೂ ನಿಜ ಅಂತಾನೆ ಹೇಳ್ಬೋದು. ಏನಂತೀರಾ ನೀವು? ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.